I P L bidding ನಡೀತಿವತ್ತು. ಸಿಕ್ಕಾಪಟ್ಟೆ ಫಾರಿನ್ ಪ್ಲೇಯರ್ಗಳಿಗೆಲ್ಲ ಆಟ ಅದು ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿದ್ದಾರಂತೆ. ಅದು ಯಾರಿಗೋ ಇಪ್ಪತ್ತಾರು ಕೋಟಿ, ಯಾರಿಗೋ ಇಪ್ಪತ್ತು ಕೋಟಿ, ಡ್ಯಾಶು ಡ್ಯಾಶು ಡ್ಯಾಶು.
ಆ ಎಲ್ರೂ ಕೈಯಲ್ಲಿ ಹೊಡಿತಾರೆ, ಆದ್ರೆ ನೀನು ದುಡ್ಡಲ್ಲಿ ಹೊಡಿಯೋ ರೇಂಜಿಗೆ ಬಂದ್ಬಿಟ್ಟ.
ಮಮ್ಮ, ಇಷ್ಟೊಂದು ದುಡ್ಡು ಏನ್ ಮಾಡೋದು ಮಮ್ಮ? ಅಯ್ಯೋ.
ಇಂಡಿಯಾನವ್ರಿಗೂ ಬಂದಿದೆ ಸುಮಾರಾಗಿ ದುಡ್ಡು, ಹಾಂ ಅಲ್ವಾ?
ಹ್ಞೂ ಹ್ಞೂ ಸರ್.
ಅದೇ ನಮ್ಮ ಮನೀಶ್ ಪಾಂಡೆ, ಕರುಣ್ ನಾಯರು, ಸ್ಟೀವ್ ಸ್ಮಿತ್ತು ಇಂಥವ್ರೆಲ್ಲ ವ್ಯಾಪಾರನೇ ಆಗಿಲ್ವಂತೆ.
ಸಮೀರ್ ರಿಜ್ವಿ.
ಮತ್ತು ಅವರು ಸಿಕ್ಕಾಪಟ್ಟೆ ಕಷ್ಟ, ಅವ್ರನ್ನ ಖರೀದಿ ಮಾಡಿದ್ರೆ ಎಲ್ಲ ಬಿಟ್ಬಿಟ್ಟಿರ್ಬೇಕು. ಫಾರಿನ್ ಪ್ಲೇಯರ್ಸ್ದು ಅವ್ರಿಗೆ ಫಾರಿನ್ ಲೆವೆಲಲ್ಲಿ ಅದು ಎಷ್ಟೋ ದುಡ್ಡು ಬರುತ್ತೆ ಅಂತ ಲೆಕ್ಕ ಇದೆಯೇನೋ ಮೋಸ್ಟ್ಲಿ, ಆ ಪ್ರಕಾರದಲ್ಲಿ ಕೊಡ್ತಾರೇನೋ.
ಹ್ಞೂ ಹ್ಞೂ ಏನೋ ವ್ಯಾಮ
ಇಲ್ದಿದ್ರೆ ಯಾಕ್ರಿ ಇಪ್ಪತ್ತಾರು ಕೋಟಿ ಇಪ್ಪತ್ನಾಲ್ಕು ಕೋಟಿ ಕೊಡ್ತೀರಿ? ಹೋದ I P ಎಲ್ಲಲ್ಲಿ ಅವ್ರದ್ದು ಸಾಧನೆಗಳು ಏನೇನು ಅಂತ ತೆಗೆದು ನೋಡಿದ್ರೆ ನಂಗೆ ಕಾಣಲ್ಲ.
ಮತ್ತು ಸುಮ್ಮನೆ ಬಿಡ್ಡಿಂಗ್ ಮಾಡಿಬಿಡ್ತಾರೆ,
ಏನೋಪ್ಪ ಗೊತ್ತಿಲ್ಲಪ್ಪ, ಏನೇ ಬಿಡಿ. ಇದೆಲ್ಲ ಸಿ ಬೆಟ್ಟಿಂಗ್ ಕೂತ್ಕೊಂಡಾಗ ಒಂದೊಂದು ತಲೆ ಹಂಗೆ.
ಹೋಗ್ಲಿ ಅಂತ ಓಡಿಸ್ತಾರೆ.
ಹೌದಾ?
ಕ್ಯಾಪ್ಟನ್ಸಿಯಿಂದ ಕೈಬಿಟ್ಟ ಕಾರಣ ರೋಹಿತ್ ಶರ್ಮಾ ಬೇಸರಗೊಂಡಿದ್ದಾರಂತೆ. ಅವರು ಮುಂಬೈ ಬಿಡಬಹುದಾ ಅಥವಾ ಬೆಂಗಳೂರು ಸೇರಬಹುದಾ ಅನ್ನೋ ಚರ್ಚೆ ನಡೀತಾ ಇದೆ.
ಅಂದರೆ ಬೆಂಗಳೂರು ಸೇರಿದ್ರೆ ಬೆಂಗಳೂರು ಕ್ಯಾಪ್ಟನ್ ಆಗ್ತಾರ ಅವರು.
ಕ್ಯಾಪ್ಟನ್ ಆಗ್ತಾರ ಅಂತ
ಈಗಿರೋ ಕ್ಯಾಪ್ಟನ್
ಅಥವಾ ಆಟಗಾರರ ಆಗ್ಬೋದು.
ಈಗಿರೋದು ಯಾರು? ಯಾರು? ಕೊಹ್ಲಿ ಅಲ್ವಾ ಈಗ?
Kohli sir, Du Plessis sir, sorry
ಅವ್ರೇನು ಮಾಡಬೇಕು? ಓ ಫಾರಿನ್, ಹಂಗಾರೆ ಇಂಡಿಯನ್ ಮಾಡ್ಕೋಬೋದು. ಇದು ಮಾಡಬೇಕು, ಮೇಕ್ ಇನ್ ಇಂಡಿಯಾ ಮಾಡ್ರಿ.
change
ಓಕೆ, ಹಾಂ, ಮೇಕ್ ಇನ್ ಇಂಡಿಯಾ
ಯಾವ ಥರ ಸೆಲೆಕ್ಟ್ ಮಾಡೋದ್ರಲ್ಲೆಲ್ಲ ಎಲ್ಲಿರುತ್ತೆ ಸರ್ ಅದನ್ನು?
ಯಾಕೆ ಯಾಕೆ ಆಗಬಾರ್ದು? ಎಲ್ಲ ಕಡೆನೂ ಆಗಬೇಕು ಮೇಕ್ ಇನ್ ಇಂಡಿಯಾ, ಯಾಕೆ ಆಗಬಾರ್ದು? ಮೋದಿ ಕಂಪ್ಲೇಂಟ್ ಕೊಡ್ತೀನಿ ಹಿಂಗೆ ಮಾಡಿದ್ರೆ ಇವರು ಅಂತ ಯಾರು ಹೇಳ್ಬೋದು.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.